ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಕಾಶ್ ಬೀದರ್ ಹುಡುಗ ಅಂತ. ತಮ್ಮೆಲ್ಲರಿಗೂ ಗೊತ್ತಿರೋ ಇವತ್ತೊಂದು ಕೆಟ್ಟ ಘಟನೆ ಬಗ್ಗೆ ನಾನಿವತ್ತು ಮಾತಾಡೋಕ್ಕೆ ಬಂದಿನಿ ಫ್ರೆಂಡ್ಸ್. ಅದು ಏನಪ್ಪ ಅಂದರೆ ತುಂಬಾ ನನಗೆ ಹೇಳೋಕ್ಕಂತೂ ತುಂಬಾ ನಾಚಿಕೆ ಆಗ್ತದೆ. ಅದು ಏನಪ್ಪ ಅಂದರೆ ಇಂಥ ಜನನೂ ಇರ್ತಾರೆ ಅಂತ ನಾನು ನನ್ನ ಲೈಫಲ್ಲೂ ಕೂಡ ಅಂದ್ಕೊಂಡಿದ್ದಿಲ್ಲ. ಆದಷ್ಟು ನಮ್ಮ ಭಾರತ ದೇಶದಲ್ಲಿ ಮರ್ಡರ್ ಕೇಸನ್ನು ತುಂಬ ರೇಪ್, ಮರ್ಡರ್ ಈ ಥರ ತುಂಬಾ ಆಗ್ತದೆ. ಆದರೆ ಸರ್ಕಾರ ಏನು ಮಾಡ್ತಂತ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಅದೇ ಘಟನೆ ನಮ್ಮ ಮತ್ತೊಂದು ಬೀದರ್ ಜಿಲ್ಲೆ ತಾಲೂಕು Basavakalyanದಿಂದ ಇರೋಂಥ ಇಂಜಿನಿಯರಿಂಗ್ ಕಾಲೇಜ್ ಹತ್ರ ಒಂದು ಮತ್ತೊಂದು ಮರ್ಡರ್ ಕೇಸಾಗಿ ಬಿಸಾಕಿ ಹೋಗಿಬಿಟ್ರೆ ದುಷ್ಕರ್ಮಿಗಳು. ಆದಷ್ಟು ಬೇಗ ಇವರನ್ನ ಗಲ್ಲು ಶಿಕ್ಷೆ ಆಗ್ಬೇಕಂತ, ಇಲ್ಲಾಂದರೆ ಸೀದಾ ಎನ್ಕೌಂಟರ್ ಅಂತ ಆಗಂತ ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಇಂಥ ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ಒಳ್ಳೆ ಕಾನೂನು ತರಬೇಕಂತ ನಮ್ಮ ಭಾರತ ಸರ್ಕಾರಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತಾನೆ. ಮೇನ್ ಏನಪ್ಪ ಅಂದರೆ ನನ್ನ Basavakalyanದಲ್ಲಿರುವಂಥ ಭಾಗ್ಯಶ್ರೀ ತಂಗಿಗೆ ಆದಷ್ಟು ಬೇಗ ಒಂದು ಒಳ್ಳೆ ನ್ಯಾಯ ಸಿಗಲಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ದಯವಿಟ್ಟು ನನ್ನ ಫ್ರೆಂಡ್ಸಿಗೆ ವಿಡಿಯೋ ಮುಖಾಂತರ ಏನು ತಿಳಿಸ್ತಾರೆ ಅಂತಂದರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಬೇಗ ಭಾಗ್ಯಶ್ರೀ ತಂಗಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ ಆ್ಯಂಡ್ ಆದಷ್ಟು ಬೇಗ ಅವ್ರನ್ನ ಗಲ್ಲು ಶಿಕ್ಷೆ ಎಲ್ಲ ಆಗಲ್ಲ ಅಂತ ನಾನು ವಿಡಿಯೋ ಮುಖಾಂತರ ಕೇಳ್ಕೊಂಡು ವಿಡಿಯೋ ಇಲ್ಲಿಗೆ ಮುಗಿಸ್ತಾನೆ. ಮತ್ತೊಮ್ಮೆ ಒಳ್ಳೆ ವಿಡಿಯೋ ಸಿಗೋಣ. ತಮ್ಮೆಲ್ಲರಿಗೂ ಕೂಡ ಜೈ ಹಿಂದ್, ಜೈ Bharat. Thank you so much friends.
Modi Saheb ಜಗತ್ತಿನ ದೊಡ್ಡ ಅನಿಸ್ಕೊಳತ್ತಾರ ಅಂತ ಇಲ್ಲ. ಡೈಲಿ ಒಂದು ಬಡ ಹೆಣ್ಮಗಳಿಗೆ ರೋಡಿನ ಮೇಲೆ ರೇಪ್ ಮಾಡ್ತಾರ, ರೋಡಿನ ಮೇಲೆ ಕೊಲೆ ಮಾಡ್ತಾರ. ಇದು ನಾಚಿಕೆ ಬರೋಂಥ ಮಾತದ. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಸಹಿತ ಇವತ್ತು ಕರ್ನಾಟಕದಲ್ಲಿ ಒಂದು ಹಿಂದುಳಿದ ನಾನು ದಾತ ಅನಿಸ್ಕೋತೀರಿ ಮುಖ್ಯಮಂತ್ರಿ ಸಾಹೇಬ್ರೆ. ನೀವು ಮೊದಲ ಯಾವ ಸುಳಿ ಮಗ ಆ ಹುಡುಗಿ ಕೊಲೆ ಮಾಡೋಣ, ಆಕೆಗೆ ಯಾಕೆ ಅನ್ಯಾಯ ಮಾಡೋಣ, 24 ತಾಸದ ಅವನಿಗೆ ಅರೆಸ್ಟ್ ಮಾಡಿ ಆ ಕುಟುಂಬಕ್ಕೆ ಏನ್ ನೋಡ ಪರಿಸ್ಥಿತಿ ನೋಡ್ಬೇಕಾದ್ರ ಕಲ್ಲು ಸಂಸ್ಕಾರ ಅಂತ ಪರಿಸ್ಥಿತಿ ಇದೆ. ಅಂಥವನಿಗೆ 50 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟು ಅವನಿಗೊಂದು ಆಶ್ರಯ ಮನೆ ಕಟ್ಕೊಟ್ಟು ಅವನಿಗೆ ನ್ಯಾಯ ಕೊಡಿ ಸಿದ್ದರಾಮಯ್ಯ ಸಾಹೇಬ್ರೆ. ಭೂಮಿ ಮೇಲೆ ನಿಮ್ಮ ಮನೆಯಾಗ ತಾಯಿ ಇದ್ದಾರ, ಅಕ್ಕ ತಂಗಿಯರು ಇದ್ದಾರ, ಏನಿದು ಅತ್ಯಾಚಾರ ಆಗ್ಲತ್ತದ? ಅತ್ಯಾಚಾರಕ್ಕೆ ಏನಪ್ಪ ಅಂದ್ರೆ ಕಠಿಣ ಶಿಕ್ಷೆ ಮಾಡ್ರಿ. ಎಲ್ಲಾ ಪಕ್ಷದವ್ರು ನಿಮಗೆ ಸಪೋರ್ಟ್ ಇರ್ತಾರ. ಎಲ್ಲರೂ ಹುಟ್ಟಿ ಟೈಮಿನಾಗ ತಾಯಿ ಹೊಟ್ಟೆಗಿನ ಹುಟ್ಟಿದೇವು, ತಾಯಿ ಮನಿಕೊಂಡ ದೊಡ್ಡವರಾದವಿದ್ದು. ಆದ್ರೆ ನಾವು ತಾಯಿದೇ.